ಆಲಮಟ್ಟಿ ಲಾಲ್ ಬಹಾದ್ದೂರ್ ಶಾಸ್ತ್ರೀ ಆಣೆಕಟ್ಟಿಗೆ ಸೆಪ್ಟೆಂಬರ್ 6 ಅಂದರೆ ಶನಿವಾರ ಮುಖ್ಯಮಂತ್ರಿ ಬಾಗಿನ ಮುಂಜಾಗ್ರತಾ ಕ್ರಮಕ್ಕೆ ಬಿಗಿ ಬಂದೋಬಸ್ತ್ ಕ್ರಮಕ್ಕೆ ಸಕಲ ಸಿದ್ಧತೆ.
ಊರಿಂದ ಬರುವಂಥ ರಸ್ತೆಯಲ್ಲಿ ಬಂದು ಅವರು
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೆಪ್ಟೆಂಬರ್ 6 ಶನಿವಾರ ಮಧ್ಯಾಹ್ನ 12ಕ್ಕೆ ಕೃಷ್ಣೆಗೆ ಆಲಮಟ್ಟಿಯಲ್ಲಿ ಬಾಗಿನ ಅರ್ಪಿಸಲಿದ್ದಾರೆ ಅಂತ ಎಸ್ಪಿ ಲಕ್ಷ್ಮಣ್ ನಿಂಬರ್ಗಿ ಹೇಳಿದರು.
ಐಬಿ ಬಲಭಾಗದಲ್ಲಿ ಅವರಿಗೆ ಆದಂಥ ಒಂದು ಸಿದ್ಧತೆಯನ್ನು ಮಾಡ್ಕೊಂಡಿರ್ತೀವಿ. ಅವರು ಆ ರೂಟಲ್ಲಿನೇ ಬಂದುಬಿಟ್ಟು ಅಲ್ಲಿ ಅವರಿಗೆ ಪಾರ್ಕಿಂಗ್ ಏನು ಬರುತ್ತೆ, ನಿಡಗುಂದಿ ಮತ್ತು ಆಲ್ಮಟ್ಟಿ ಯಂತ್ರ ಹೊರಗಡೆ ಔಟ್ಸ್ಕರ್ಟ್ಸ್ ಊರಿಂತ್ರ ಬರುವಂಥ ರಸ್ತೆಯಲ್ಲಿ ಬಂದು ಅವರು ಏನು ನಮ್ಮ ಈ ಐಬಿ ಬಲಭಾಗದಲ್ಲಿ ಅವರಿಗೆ ಆದಂಥ ಒಂದು ಸಿದ್ಧತೆಯನ್ನು ಮಾಡ್ಕೊಂಡಿರ್ತೀವಿ. ಅವರು ಆ ರೂಟಲ್ಲಿನೇ ಬಂದುಬಿಟ್ಟು ಅಲ್ಲಿ ಅವರಿಗೆ ಪಾರ್ಕಿಂಗ್ ವ್ಯವಸ್ಥೆನೂ ಇರುತ್ತೆ. ಮನವಿ ಕೊಡೋರು ಮುಂಚಿತವಾಗಿ ನಮ್ಮ ಲೋಕಲ್ ಪೊಲೀಸ್ ಸ್ಟೇಷನ್ನು CPI Nidagundi ಮತ್ತು DSP Bagewadi ಅವರಿಗೆ ಆ ಮನವಿಗಳು ಯಾರ್ಯಾರು ಕೊಡ್ತಾ ಇದ್ದಾರೆ, ಏನು ಕೊಡ್ತಾ ಇದ್ದಾರೆ, ಆ ಪಟ್ಟಿಯನ್ನು ನಮಗೆ ಕೊಟ್ಟರೆ ಅವರಿಗೆ ನಾವು ಅನುಕೂಲಕರವಾಗುವಂಥ ರೀತಿಯಲ್ಲಿ ಅವರಿಗೆ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಈಗಾಗಲೇ ಅವರಿಗೆ ಒಂದು ಪೆಂಡಾಲ್ ವ್ಯವಸ್ಥೆ ಮತ್ತು ಅವರಿಗೆ ಬರೋದಕ್ಕೆ ಹೋಗೋದಕ್ಕೆ ಒಂದು ಸೂಕ್ತವಾದಂಥ ದಾರಿ ವ್ಯವಸ್ಥೆ ಎಲ್ಲವನ್ನ ಮಾಡಿಕೊಳ್ಳಲಾಗಿದೆ. ಕರ್ನಾಟಕ ಸರ್ಕಾರದ ಘನವೆತ್ತ ಮಾನ್ಯ ಮುಖ್ಯಮಂತ್ರಿಗಳು ಆಲ್ಮಟ್ಟಿ ಡ್ಯಾಮ್ಗೆ ಬಾಗಿನ ಕೊಡೋ ಕಾರ್ಯಕ್ರಮ ನಿಗದಿಯಾಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಆಲ್ಮಟ್ಟಿ ಡ್ಯಾಮ್ಗೆ ವಿಸಿಟ್ ಮಾಡಿ ನಮ್ಮ ಚೀಫ್ ಇಂಜಿನಿಯರ್ ಆದಂಥ ಬಸವರಾಜ್ ಅವರು ಮತ್ತು ನಮ್ಮ ಹಿರೇಗೌಡರು ಎಲ್ಲರೂ ಅಧಿಕಾರಿಗಳಿದ್ದು ಮತ್ತು ಅದೇ ರೀತಿ KSISF ಅವರು ಇದ್ದು ಇವತ್ತು ಪೂರ್ವ ಸಿದ್ಧತೆಗೆ ಸಂಬಂಧಪಟ್ಟಂತೆ ಏನೆಲ್ಲ ಆಗಬೇಕು, ಏನೆಲ್ಲ ಸಿದ್ಧತೆಗಳಾಗಬೇಕು, ಸೊ ಅವುಗಳನ್ನು ಪರಿಶೀಲನೆ, ಸ್ಥಳ ಪರಿಶೀಲನೆಯನ್ನು ಮಾಡಿ ಸೂಕ್ತ.
ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ರೈತರು ಸಾರ್ವಜನಿಕರಿಗೆ ಮುಖ್ಯಮಂತ್ರಿಗಳಿಗೆ ಅಹವಾಲು ಸಲ್ಲಿಸಲು ಪ್ರವಾಸಿ ಮಂದಿರದ ಬಲಬದಿಯಲ್ಲಿ ಅವಕಾಶ ಕಲ್ಪಿಸಲಾಗಿದೆ. ಮನವಿ ಸಲ್ಲಿಸುವವರು ಮೊದಲು ಸ್ಥಳೀಯ ಠಾಣೆಯಲ್ಲಿ ಅನುಮತಿ ಪಡೆಯಬೇಕು. ಒಂದು ಮನವಿಗೆ ನಾಲ್ವರಿಗೆ ಅವಕಾಶ ನೀಡಲಾಗುತ್ತೆ ಅಂತ ಹೇಳಿದರು. ಈ ಬಾರಿ ಭದ್ರತೆ ಹೆಚ್ಚಿಸಲಾಗಿದ್ದು ಸಾರ್ವಜನಿಕ ಪ್ರವೇಶ ನಿಷೇಧವಿದೆ ಅಂತ ಹೇಳಿದರು. ಬೆಳಗಾವಿ ಐಜಿಪಿ ಬಂದೋಬಸ್ತ್ ನೇತೃತ್ವ ವಹಿಸಲಿದ್ದಾರೆ. ಇಬ್ಬರು ಎಸ್ಪಿ, 6 ಜನ ಡಿವೈಎಸ್ಪಿ, 13 ಸಿಪಿಐ, 32 ಪಿಎಸ್ಐ, 24 ಎಎಸ್ಐ, 90 ಜನ ಹೆಡ್ ಕಾನ್ಸ್ಟೇಬಲ್, 242 ಪೊಲೀಸ್ ಕಾನ್ಸ್ಟೇಬಲ್, 24 ಜನ ಮಹಿಳಾ ಕಾನ್ಸ್ಟೇಬಲ್ ಜೊತೆಗೆ ಕೆಎಸ್ಐಎಸ್ಎಫ್ ಪೊಲೀಸರು ಬಂದೋಬಸ್ತ್ಗಾಗಿ ನಿಯೋಜನೆಗೊಳಿಸಲಾಗ್ತಿದೆ ಅಂತ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಸಿಇಡಿ ಬಸವರಾಜ್, ಎಸ್ಇವಿಆರ್ ಹಿರೇಗೌಡರ್, ಹೆಚ್ಚುವರಿ SP Ramanagouda Hatti, DYSP Ballappa Nandagavi, CPI Ashok Chavan, KSISF ಅಧಿಕಾರಿ ಅರುಣ್ ಡಿವಿ, ಸಿಪಿಐ ಶಿವಲಿಂಗಪ್ರಭು ಮತ್ತಿತರರು ಹಾಜರಿದ್ದರು. ವರದಿ ಅಲಿ ಮಖಾನದಾರ್.
Subscribe now and press the bell icon. Never miss an update.